ದಿನಾ ಬೆಳಗ್ಗೆ ಹಸಿ ತೆಂಗಿನಕಾಯಿ ತಿನ್ನೋದ್ರಿಂದ ಏನು ಪ್ರಯೋಜನ ಆಗ್ಬೋದು ನಮ್ಮ ದೇಹಕ್ಕೆ ತಿಳ್ಕೊಳ್ಳೋಣ ಬನ್ನಿ. ತೆಂಗಿನಕಾಯಿಯನ್ನು ಚಟ್ನಿ, ಸಾಂಬಾರ್, ಪಲ್ಯ, ಸಾಗು ಇವುಗಳಿಗೆ ಉಪಯೋಗಿಸುವುದಷ್ಟೇ ಅಲ್ಲ, ಹಸಿಯಾಗಿ ತಿಂದರೂ ಕೂಡ ಲಾಭ ಇದೆ. ಮುಖ್ಯವಾಗಿ ನಮ್ಮ ಸೌಂದರ್ಯ ವರ್ಧನೆಯಲ್ಲಿ ತೆಂಗಿನಕಾಯಿ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ತೂಕ ಕಮ್ಮಿ ಮಾಡ್ಕೊಳ್ಬೇಕು ಅನ್ನೋರಿಗೆ ಹಸಿ ತೆಂಗಿನಕಾಯಿ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ತುಂಬ ಜನರಿಗೆ ಹಸಿ ತೆಂಗಿನಕಾಯಿ ತಿನ್ನೋದು ಅಂದರೆ ಬಹಳ ಇಷ್ಟ. ತೆಂಗಿನಕಾಯಿ ವಿಶೇಷವಾದ ರುಚಿಯನ್ನು ನೀಡುತ್ತೆ, ಜೊತೆಗೆ ಅಷ್ಟೇ ಆರೋಗ್ಯಕರ ಪ್ರಯೋಜನಗಳನ್ನು ಸಹ ಹೊಂದಿದೆ. ತೆಂಗಿನಕಾಯಿ ಸೇವನೆಯಿಂದ ನಮ್ಮ ದೇಹಕ್ಕೆ ವಿಶೇಷವಾದ ಆರೋಗ್ಯ ಲಾಭಗಳು ಸಿಗುತ್ತಾ ಹೋಗುತ್ತವೆ. ತೆಂಗಿನಕಾಯಿ ತನ್ನ ಅದ್ಭುತ ಗುಣಲಕ್ಷಣಗಳ ಕಾರಣದಿಂದ ತಲೆ ಕೂದಲು ಹಾಗೂ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತೆ. ಪೌಷ್ಟಿಕಾಂಶ ತಜ್ಞರು ಹೇಳೋ ಹಾಗೆ ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಸಿ ತೆಂಗಿನಕಾಯಿ ಸೇವಿಸುವುದರಿಂದ ನಮಗೆ ವಿವಿಧ ಬಗೆಯ ಪೌಷ್ಟಿಕಾಂಶಗಳು ಸಿಗುತ್ತವೆ ಮತ್ತು ನಮ್ಮ ಆರೋಗ್ಯಕ್ಕೆ ಸಾಕಷ್ಟು ಅನುಕೂಲ ಸಿಗುತ್ತವೆ. ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಸಿ ತೆಂಗಿನಕಾಯಿಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಕರುಳಿನ ಆರೋಗ್ಯವನ್ನು ಉತ್ತಮಪಡಿಸುತ್ತೆ. ಕರುಳಿನಲ್ಲಿರೋ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಸಂತತಿಯನ್ನು ಹೆಚ್ಚು ಮಾಡುತ್ತೆ. ಹಸಿ ತೆಂಗಿನಕಾಯಿಯಲ್ಲಿ ನಾರಿನ ಪ್ರಮಾಣ ಹೆಚ್ಚಾಗಿರುತ್ತೆ. ಆರೋಗ್ಯಕರ ಕೊಬ್ಬುಗಳು ಕೂಡ ಕಂಡುಬರುತ್ತೆ. ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಇದು ತುಂಬ ಸಹಾಯ ಆಗುತ್ತೆ. ತೆಂಗಿನಕಾಯಿಯಲ್ಲಿ ಕಂಡುಬರೋ ಅಧಿಕ ನಾರಿನ ಪ್ರಮಾಣ ಮಲಬದ್ಧತೆ ಸಮಸ್ಯೆಯನ್ನು ಹೋಗಲಾಡಿಸೋದ್ರ ಜೊತೆಗೆ ಕರುಳಿನ ಚಲನೆಯನ್ನು ಉತ್ತಮಪಡಿಸುತ್ತೆ. ಪ್ರಮುಖವಾಗಿ ಹಸಿ ತೆಂಗಿನಕಾಯಿಯಲ್ಲಿ ಕರಗೋ ನಾರಿನ ಅಂಶ ಅಧಿಕ ಪ್ರಮಾಣದಲ್ಲಿ ಕಂಡುಬರೋದ್ರಿಂದ ಕರುಳಿನ ಆರೋಗ್ಯವನ್ನು ಸುಧಾರಿಸುತ್ತೆ. ಜೊತೆಗೆ ಸೇವಿಸೋ ಆಹಾರಗಳು ಸರಿಯಾಗಿ ಜೀರ್ಣವಾಗಲು ನೆರವಿಗೆ ಬರುತ್ತೆ. ಎರಡನೇದು, ಮಾನಸಿಕವಾಗಿ ನಾವು ಹೆಚ್ಚು ಸದೃಢವಾಗಿದ್ದಷ್ಟು ಜೀವನದಲ್ಲಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ಬೆಳಗಿನ ಸಮಯದಲ್ಲಿ ಹಸಿ ತೆಂಗಿನಕಾಯಿ ತಿನ್ನೋದ್ರಿಂದ ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಮತ್ತು ಎಲೆಕ್ಟ್ರೋಲೈಟ್ ಸಮತೋಲನ ಕೂಡ ನಡೆಯುತ್ತೆ. ಇನ್ನು ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಬೇಕು ಅನ್ನೋರು ಹಸಿ ತೆಂಗಿನಕಾಯಿಯನ್ನು ಬೆಳಗಿನ ಸಮಯದಲ್ಲಿ ತಿನ್ನೋದು ಒಳ್ಳೆಯದು. ಇದು ಹೊಟ್ಟೆಯ ಹಸಿವನ್ನು ನಿಯಂತ್ರಣ ಮಾಡುತ್ತೆ ಮತ್ತು ಹೊಟ್ಟೆಯ ಹಾಗೂ ಸೊಂಟದ ಭಾಗದಲ್ಲಿರೋ ಕೊಬ್ಬನ್ನು ಕರಗಿಸೋ ಕೆಲಸ ಮಾಡುತ್ತೆ. ತೂಕವನ್ನು ಕಡಿಮೆ ಮಾಡೋದ್ರ ಜೊತೆಗೆ ಕ್ಯಾಲೋರಿಗಳನ್ನು ಕೂಡ ಕರಗಿಸುತ್ತೆ. ನೆಕ್ಸ್ಟು, ಹಸಿ ತೆಂಗಿನಕಾಯಿಯಲ್ಲಿ ಲಾರಿಕ್ ಆಮ್ಲ ಸಿಗುತ್ತೆ. ಇದು ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿವೈರಲ್ ಮತ್ತು ಆ್ಯಂಟಿ ಫಂಗಲ್ ಗುಣಲಕ್ಷಣಗಳನ್ನು ಒಳಗೊಂಡಿರುತ್ತೆ. ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದ್ರ ಜೊತೆಗೆ ಸುಸ್ತು, ಆಯಾಸವನ್ನು ಕೂಡ ದೂರ ಮಾಡುತ್ತೆ. ತೆಂಗಿನಕಾಯಿಯಲ್ಲಿ ಕಂಡುಬರೋ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಪಾಲಿಫಿನಾಲ್ ನಮ್ಮ ರೋಗ ನಿರೋಧಕ ವ್ಯವಸ್ಥೆಗೆ ಪೂರಕ ವಾತಾವರಣ ನಿರ್ಮಾಣ ಮಾಡಿಬಿಡುತ್ತೆ.
ಇನ್ನು ಹಸಿ ತೆಂಗಿನಕಾಯಿಯಲ್ಲಿ ಆರೋಗ್ಯಕರ ಕೊಬ್ಬಿನ ಅಂಶಗಳು ಹೆಚ್ಚಾಗಿರೋದ್ರಿಂದ ಇದು ನಮ್ಮ ತ್ವಚೆಯನ್ನ ಪೌಷ್ಟಿಕಾಂಶಗಳಿಂದ ತುಂಬಿರುವಂತೆ ನೋಡಿಕೊಳ್ಳುತ್ತೆ. ಹೀಗಾಗಿ ಚರ್ಮದ ಕಾಂತಿ ಹೆಚ್ಚಾಗುತ್ತೆ. ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಹಸಿ ತೆಂಗಿನಕಾಯಿ ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಹೆಚ್ಚು ಪ್ರೋಟೀನ್ ಮತ್ತು ಕಬ್ಬಿಣದ ಅಂಶ ಸಿಗುತ್ತೆ. ಇದು ನಮ್ಮ ತಲೆ ಕೂದಲಿನ ಆರೋಗ್ಯವನ್ನು ಕೂಡ ಹೆಚ್ಚಿಸುವಲ್ಲಿ ನೆರವಾಗುತ್ತೆ ಮತ್ತು ತಲೆ ಕೂದಲು ಸೊಂಪಾಗಿ ಬೆಳೆಯಲು ಕಾರಣವಾಗುತ್ತೆ. ಆನಂತರದಲ್ಲಿ ತಲೆ ಕೂದಲು ಉದುರೋದು ಅಥವಾ ನೆತ್ತಿಯ ಭಾಗಕ್ಕೆ ಉಂಟಾಗೋ ಹಾನಿ ಕೂಡ ತಪ್ಪತ್ತೆ. ಇನ್ನು ತಜ್ಞರು ಹೇಳೋ ಪ್ರಕಾರ ಹಸಿ ತೆಂಗಿನಕಾಯಿಯಲ್ಲಿ ಕಂಡುಬರೋ ಮೋನೋಲೌರಿನ್ ಮತ್ತು ಲಾರಿಕ್ ಆಮ್ಲಗಳು ಪ್ರಬಲ ಬ್ಯಾಕ್ಟೀರಿಯಾ ನಿರೋಧಕ ಮತ್ತು ಶಿಲೀಂಧ್ರ ನಿವಾರಕ ಗುಣಗಳನ್ನು ಹೊಂದಿರೋದ್ರಿಂದ ತ್ವಚೆಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ದೂರ ಮಾಡಲು ನೆರವಿಗೆ ಬರುತ್ತೆ. ಪ್ರಮುಖವಾಗಿ ಮುಖದ ಮೇಲೆ ಮೂಡೋ ಮೊಡವೆಗಳ ಸಮಸ್ಯೆಗಳನ್ನು ಕೂಡ ತಡೆಗಟ್ಟುತ್ತೆ. ಸಾಧ್ಯವಾದಷ್ಟು ತಾಜಾ ಮತ್ತು ಸಾವಯವ ತೆಂಗಿನಕಾಯಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಸಣ್ಣ ಪ್ರಮಾಣದಲ್ಲಿ ಅಂದರೆ ಒಂದೆರಡು ಟೇಬಲ್ ಚಮಚ ಮಾತ್ರ ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿ. ಇಲ್ಲವೆಂದರೆ 2 ಇಂಚು ಆಗುವಷ್ಟು ಹಸಿ ತೆಂಗಿನಕಾಯಿಯನ್ನ ಸೇರಿಸಿ. ನೀವು ತಯಾರು ಮಾಡೋ ಸಲಾಡ್ ಡ್ರೆಸ್ಸಿಂಗ್ನಲ್ಲೂ ಕೂಡ ಹಸಿ ತೆಂಗಿನಕಾಯಿಯನ್ನ ತುರಿದು ಅಥವಾ ಹಚ್ಚಿ ಬಳಸ್ಬೋದು. ಹಸಿ ತೆಂಗಿನಕಾಯಿಯನ್ನ ಹೆಚ್ಚು ದಿನಗಳ ಕಾಲ ತಾಜಾ ಆಗಿ ಕಾಪಾಡಿಕೊಳ್ಳಲು ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕ್ಬಿಡಿ. ಇದಿಷ್ಟು ಹಸಿ ತೆಂಗಿನಕಾಯಿ ಕುರಿತಾದ ಒಂದಷ್ಟು ಮಾಹಿತಿಗಳು. ಇದು ನಿಮಗೂ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.